ಇಮ್ಯಾಜಿನ್ ಮಾಡಿ, ಮನೆಗಳಿಗೆ ಸಹ ಬಾಗಿಲಿಲ್ಲ ಮತ್ತೆ ಅಂಗಡಿಗೆ ಸಹ ಬಾಗಿಲಿಲ್ಲ. ಕಳೆದ 300 ವರ್ಷದಿಂದ ಯಾವುದೇ ರೀತಿಯಾದಂಥ ಅಪರಾಧ ಚಟುವಟಿಕೆಗಳು ಕೂಡ ಈ ಜಾಗದಲ್ಲಿ ನಡೆದಿಲ್ಲ. ಇದು ಎಲ್ಲಿ ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಪಾನ್ಸಾಳ ಅಂತ ಹೇಳುವ ನದಿಯಲ್ಲಿ ದೊಡ್ಡ ರೀತಿಯಾದಂತಹ ಒಂದು ಪ್ರವಾಹ ಆರಂಭಿಸ್ತದೆ. ಪ್ರವಾಹ ಆರಂಭವಾಗುವಾಗ ಒಂದು ಕಪ್ಪು ರೀತಿಯ ಒಂದು ಬಂಡೆ ಹೊರಹೊಮ್ಮಲು ಪ್ರಾರಂಭಿಸ್ತದೆ. ಆ ಬಂಡೆ ಕುತೂಹಲದಿಂದ ಜನರು ಮುಟ್ಲಿಕ್ಕೆ ಹೋಗುವಾಗ ರಕ್ತವು ಹೊರಚಿಮ್ಮಲಿಕ್ಕೆ ಪ್ರಾರಂಭಿಸ್ತದೆ. ಅದೇ ದಿನ ರಾತ್ರಿ ಗ್ರಾಮದ ಮುಖ್ಯಸ್ಥರೊಬ್ಬರಿಗೆ ಶನಿವೇಷಧಾರಿಯಾಗಿ ಒಬ್ಬ ಬಂದ ವ್ಯಕ್ತಿ, ಈ ಗ್ರಾಮ ಶನಿ ಮಹಾರಾಜನದ್ದಾಗಿದೆ, ಆ ಕಲ್ಲು ಕೂಡ ಶನಿ ಮಹಾರಾಜನದ್ದಾಗಿದೆ, ಇನ್ನು ಶನಿ ನಿಮ್ಮನ್ನ ಕಾಪಾಡ್ತಾನೆ, ನೀವು ನಿಶ್ಚಿಂತೆಯಿಂದ ಇರಿ ಅಂತ ಹೇಳಿ ಹೋಗ್ತಾನೆ. ಗ್ರಾಮದ ಮುಖ್ಯಸ್ಥರು ಇದನ್ನ ಗ್ರಾಮದವರೆಲ್ಲರಿಗೂ ಹೇಳ್ತಾರೆ. ಇದು ಮಹಾರಾಷ್ಟ್ರದ ಶನಿ ಶಿಗ್ನಾಪುರದ ಕಥೆಯಾಗಿದೆ. ಇನ್ನು ಈಗ ನವೀಕರಣಗೊಳ್ತಾ ಇರುವಂತ, ಅಂದ್ರೆ ಈಗ ಕಟ್ಟಲಾಗ್ತಿರುವ ಮನೆಗಳಿಗೂ ಕೂಡ ಯಾವುದೇ ರೀತಿಯಾದ ಹೊರಗಿನ ಬಾಗಿಲುಗಳಿಲ್ಲ, ಯಾವುದೇ ರೀತಿಯಾದ ಬಾಗಿಲುಗಳು ಅಂಗಡಿಗಳಿಗೂ ಕೂಡ ಇಲ್ಲ, ಮನೆಗಳಿಗೂ ಕೂಡ ಇಲ್ಲ. ಇನ್ನು ವಿಶೇಷ ಏನಂತ ಹೇಳಿದ್ರೆ 2015ನೇ ಇಸವಿಯಲ್ಲಿ ಒಂದು ಪೊಲೀಸ್ ಠಾಣೆಯನ್ನ ಓಪನ್ ಮಾಡ್ತಾರೆ. ಆ ಪೊಲೀಸ್ ಠಾಣೆಗೆ ಅಂದಿನಿಂದ ಇಂದಿನವರೆಗೂ ಕೂಡ ಯಾವುದೇ ರೀತಿಯಾದಂಥ ಒಂದು ಕೇಸ್ಗಳು ಕೂಡ ಫೈಲ್ ಆಗಿಲ್ಲ ಅಥವಾ ಅಪರಾಧ ಚಟುವಟಿಕೆಗಳ ಕಂಪ್ಲೇಂಟ್ಸ್ಗಳು ಬಂದಿಲ್ಲ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಶೌಚಾಲಯಗಳಿಗೂ ಕೂಡ ಬಾಗಿಲಿಲ್ಲ, ಖಾಸಗಿತನಕ್ಕೋಸ್ಕರ ಮಾತ್ರ ಪರದೆಗಳ ಅಳವಡಿಕೆಯಾಗಿದೆ.